दोस्त करा दी लाल साहब दोस्त करा दी।
ಹ್ಮ್ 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 ವಿಚಾರ
ಹೇಳ್ರಿ ಅಜ್ಜ.
ಪ್ರಶ್ನೆ
ಹ್ಞೂ.
ಗಂಡ ಗಂಡಾಂತರ ಪ್ರಶ್ನೆ ಬರ್ತಾವೆ.
ಹೌದು ಪ್ರಭು.
ಅವನ್ನ ಬಿಡಗಾಳು ಯಾವುದು,
ಹ್ಞೂ.
ಕೂಡ್ಸೋದು ಯಾವುದು, ಗುಣಾಕಾರ ಯಾವುದು, ಭಾಗಾಕಾರ ಯಾವುದು.
ಹ್ಞೂ ರೀ. ಹ್ಞೂ.
ಒಂದು
ಹ್ಞೂ.
ನೀವು ಹರ್ಕೊಂಡು ತಿರ್ಕೊಂಡು
ಹ್ಞೂ ರೀ.
ಆಮೇಲೆ ಗುಣಾಕಾರ ಮಾಡಿ ಬಂದ ಭಕ್ತರಿಗೆ ಹೇಳ್ಬೇಕು.
ಯಾರು ಬೇಡ.
ಭಾಳ ಇನ್ನು ಮ್ಯಾಗ ಐತಿ ನೀವು ತಿಳ್ಕೊಳ್ಳೋದು.
ಹ್ಞೂ.
ಬಂದ ಭಕ್ತರನ್ನ
ಹ್ಞೂ.
ಯಾವ ಥರ ಅವ್ರಿಗೆ ಆಶ್ವಾಸನ ಕೊಟ್ಟು ಯಾವ ಥರ ಅವರ ಮನಸ್ಸಿಗೆ ನೆಮ್ಮದಿ ಬರುವಂಗ ಮಾಡಿ
ಹ್ಞೂ.
ಕಳಿಸ್ಬೇಕು.
ಆಯ್ತು ಪ್ರಭು.
ಅಲ್ಲಿ ಹೆಬ್ಬಳ್ಳಿ ಒಳಗೆ ಬೇರೆ ಇರ್ತ,
ಹೌದು ಸರ್.
ಇಲ್ಲಿ ಮೂವತ್ತು ವರ್ಷ ಗಂಟ್ಲೆ ರಾಮನಿರಿಯ ಪಾಲನೆ ಮಾಡ್ಕೊಂತ ಅವ್ರ ಮನಸ್ಸು ತೃಪ್ತಿ ಮಾಡ್ಕೊಂತ
ಹ್ಞೂ ರೀ.
ಬಂದ.
ಹೌದು ರೀ ಸರ್.
ಆ ಸೇವಕ ಈಗ ನನಗಿಲ್ಲ.
ಹೌದು ರೀ ಸರ್.
ಅವ ನಿನ್ನ ಮಗ ಇಬ್ಬರಿಗೆ ಹಂಗೆ ಪಾಠ ಹಾಕಿ ಕೊಟ್ಟನ,
ಹ್ಞೂ
ಆ ಪಾಠದಂತೇಕ ಹೋಗ್ಬೇಕು,
ಆಯ್ತು ಸರ್.
ನುರಿತ್ಕೋಬೇಕು,
ಹ್ಞೂ
ಅರಿತ್ಕೋಬೇಕು, ಅರಿಬೇಕು, ಕುಡಿಬೇಕು.
ಹ್ಞೂ ಆಯ್ತು ರೀ ಸರ್.
ಮೂವತ್ತು ವರ್ಷ ಗಂಟ್ಲೆ ರಾಮನಿರಿಯ ಸೇವೆ ಮಾಡಿದ್ರೆ ನನ್ನ ಹಿಡಿತ ಅವಾಗ ಕಡಿತನೂ ಸಿಕ್ಕಿಲ್ಲ, ಸಿಗಲಿಲ್ಲ, ಅವಾಗ ಹಿಡುದಾಗಲಿಲ್ಲ.
ಹ್ಞೂ ಹ್ಞೂ
ಆದರೂ ಕೂಡ ಭಕ್ತರ ಮನಸ್ಸ ಶಾಂತಿ ತೃಪ್ತಿ ಅಗ್ಗದಿ ಆನಂದ ಮಾಡಿ ಕಳ್ಸಾವು.
ಹ್ಞೂ ನಿಮ್ಗೆ ಆ ರೀತಿ ಆಶೀರ್ವಾದ ಮಾಡಪ್ಪ, ಆ ರೀತಿ ಆಶೀರ್ವಾದ ಮಾಡಿಕೊಡು. ಮತ್ತು ನಮ್ಗೆ ದೀಕ್ಷೆ ಕೊಡ್ಬೇಕಲ್ಲ ನೀವೆಲ್ಲ. ನೀವು ಏನು ನಡಿ ಹೇಳ್ತೀರ ಆ ಮಾರ್ಗದರ್ಶನ ನಡಿತೀವಿ.
ಈಗ ಅವ ಹೇಳಿಕೊಟ್ಟನ ಪಾಠ ಅದರಂತೆ ನೀವು ತಿಳ್ಕೋರಿ ಅಂತ ಹೇಳಕತ್ತೀನಿ.
ಆಯ್ತು ಸರ್,
ಹ್ಞೂ ಹ್ಞೂ ವಿಚಾರ.
ಹೇಳ್ರಿ ಸರ್.
ನಿನ್ನೆ ಒಬ್ಬ ಶಾಪುರ್ ಕಡೆಲ್ಲ ವಾ ಯಾದಗಿರಿ ವಸ್ ವಸ್ತಿ ಬಂದನ.
ಅಲ್ಲೇ ನಿಂದಿರ್ಬೇಕ್ರಿ. ಅಲ್ಲೇ ನಿಂದ್ರಿ. ಹ್ಞೂ
ಹ್ಞೂ ಅವನು ಎಲ್ಲ ಪಾಠ ತಿರುಗಿ ಬಂದಾನಪ್ಪ.
ಹೌದನೇನ ಮಾತಾಡ್ಬೇಕು.
ಹೌದು. ಹಾಂ.
ಹ್ಞೂ ಹೌದಾ ಸರ್?
ಇದು ಸಿಗ್ಬೇಕಾದ್ರೆ ನಂದು
ಹ್ಞೂ
ಭಾಳ ನನ್ನ ಬೂದಿ ನಂಬಪ್ಪ.
ಹಾಂ ರೀ.
ಬುದ್ಧಿ ನಂಬೇಕು, ಅಜ್ಜ ಏನಂತಾನ ಪಾಲನೆ ಮಾಡ್ಬೇಕು.
ಒಂದೇ ಹೆಂಡತಿ ಸತ್ತಿಂದ
ಹ್ಞೂ ರೀ ಸರ್.
ಎರಡನೇದ್ದ
ಹಾಂ ರೀ.
ಹ್ಞೂ ರೀ.
ಲಗ್ನ ಆಗಬೇಕಂದ್ರೆ ಇಂದುವರೆ ಕನ್ಯೆ ಸಿಗುವಲ್ಲು, ಕನ್ಯೆ ಪತ್ತಾಗವಲ್ಲು, ಕನ್ಯೆ ಹುಟ್ಟುವಲ್ಲು.
ಹೌದು ರೀ.
ಹೌದಾ?
ಹಾಂ, ಹೌದು ರೀ.
ತಕೊಂಡು ಏನು ದಾರಿಪ್ಪ?
ಏ ಅವು ನಂಬಕ್ ಕಲಿ ಮೊದಲ.
ಹಾಂ, ನಂಬ್ತೇವೆ ರೀ.
ನಂಬ್ತೀರಿ?
ಹಾಂ, ನಂಬ್ತೇವೆ ರೀ.
ಬುದ್ಧಿ ನಂಬ್ತೀರಿ?
ನಂಬ್ತೇವೆ ರೀ.
ಅಜ್ಜಾರು ಹೇಳ್ದಂಗೆ ನಡ್ಕೊಂಡು ಹೋಗ್ತೀರಿ?
ನಡ್ತೀವಿ ರೀ.
ನೋಡ್ರಿ, ನಡ್ಕೊಡ್ರಿ, ನಡ್ಕೊಡ್ರಿ, ಪಡ್ಕೊಡ್ರಿ.
ಹಾಂ ರೀ.
ತಪ್ಪದ ಐದು ಅಮಾಸೆ ಹತ್ಬೇಕ್ರಿ ಹೆಬ್ಬಳ್ಳಿಗೆ.
ಹಾಂ ರೀ.
ವಿಚಾರ ಕೂಡ ಅದ ಮನಿತನದ ಒಳಗ ಎರಡು ಕನ್ಯೆ ಅದಾವು,
ಹೇಳ್ರಿ ಅದು.
ಅವು ಇದಾವೆ ರೀ.
ಅದವ್ರೆ ಅದ್ರ ಒಂದು ಯಾವ್ದು ಸುದ್ದಿ ಮಾಡಪ್ಪ.
ಹಾಂ, ಅದಾವೆ ರೀ.
ಅವ್ರು ಕೊಡುದಿಲ್ಪ,
ಮತ್ತೆ ಹೆಂಗೆ ಮಾಡ್ಬೇಕು ರೀ ಬೇರೆ ಮುಂದೆ?
ಅವರು ಕೊಡುದಿಲ್ಲ.
ಹಾಂ ರೀ.
ಹ್ಞೂ ಮುಂದೆ ದಾರಿ ಪಾತ್ಕ.
ಅವ್ರಿಗೆ ನಿನಗ ಕನ್ಯೆ ಮತ್ತು ಹಳ್ಳಿ ಹೆಣ್ಣು ಕೊಡಲ್ಲ ಹಂಗ ಮನಸ್ಸ ಹಂಗಿಲ್ಲ.
ಹಾಂ ರೀ.
ಹ್ಞೂ
ನೀ ಎಷ್ಟೊತ್ತಿದ್ರು
ಹಾಂ ರೀ.
ಹೊರಗೆ ನೋಡ್ಬೇಕ.
ಹೊರಗೆ ಮಾಡ್ಬೇಕು ರೀ.
ಮತ್ತು ಅದನ್ನ ನೆಚ್ಚಿದ್ರ
ಹಾಂ ರೀ.
ನನಗೆ ನಡ್ಕೊಳಕ್ ಹೋಗ್ಬೇಡ, ನನ್ನ ಹೆಸರು ಕೆಡ್ಸಕ್ ಹೋಗ್ಬೇಡ.
ಹೆಂಗಾಗತ್ತಪ್ಪ? ಮತ್ತು ದಾರಿ ಕೊಡು, ಮತ್ತು ಬಂದಾರ ಅಲ್ಲಿಂದ.
ಹಾಂ, ದಾರಿ ಕೊಡ್ಬೇಕು ರೀ ಮುಂದೆ.
ನಂಬ ಐದು ಅಮಾಸಿ ಹತ್ತ ನಾಳೆ ಅಮಾಸಿ ಬಂದು ಆಶೀರ್ವಾದ ಕಾಯಿ ಒಯ್ಯಿ,
ಹಾಂ ರೀ. ಹಾಂ ರೀ. ಹಾಂ ರೀ.
ನನ್ನ ಬುದ್ಧಿ ನಂಬಿ ನಡ್ಕೋ.
ಹಾಂ ರೀ.
ನಿನ್ನ ದುಡಿಮೆ ನನ್ನ ಮನಸ್ಸಿಗೆ ಬಂದ್ರ
ಹಾಂ ರೀ.
ನಾ ಕಲ್ಯಾಣ ಮಾಡ್ತೀನಿ.
ದುಡ್ಕೊಡ್ರಿ. ಹಾಂ, ಅಜ್ಜಾರ್ ಹೇಳ್ದಂಗೆ ನಡ್ಕೊಳ್ರಿ.
ಆಯ್ತು ಹಾಂ ರೀ.
ಐದು ಅಮಾಸೆ ಹೆಬ್ಬಳ್ಳಿ ಹತ್ತಿರಿ,
ಹಾಂ ರೀ.
ಪ್ರಸಾದ್ ಕೊಡ.
ಅಲ್ಲಿಂದ ಆಶೀರ್ವಾದ ಕಾಯಿ ತೊಂಬರ್ರಿ. ಹಾಂಪ,
ಇದು ರಾತ್ರಿ ರೀ ಲಾಲ್ ಸಾಬ್ ದೇವ್ರು ಬರ್ತಾನೆ ರೀ ಕಂತಿನ್ಯಾಗ.
ಹೌದ್ರಾ?
ಹಾಂ ರೀ. ಅಲ್ಲಿ ತೋರಿಸ್ತಾನ, ಮತ್ತೆ ಒಂದು ಪತ್ರ ತೋರಿಸ್ತಾನೆ ರೀ.
ನಾ ಏನು ಹೇಳಕತ್ತೀನಿ,
ಫಸ್ಟ್ ದುಡ್ಕೊಳ್ರಿ.
ಹಾಂ ರೀ.
ಹಾಂ, ದುಡ್ಕೊಳ್ರಿ, ಬುದ್ಧಿ ನಂಬ್ರಿ ಅಜ್ಜಂದು.
ಹಾಂ ರೀ. ಹಾಂ ರೀ.
ಅಜ್ಜಾರ ವಾಕ್ಯ ಏನು ಹೇಳ್ತಂದು ಕೇಳ್ಕೊಳ್ರಿ.
ಹ್ಞೂ.
ಫಸ್ಟಿಗೆ ನಾ ಸಿಗ್ಬೇಕಾದ್ರೆ ನಂದು ಸಿಗ್ಬೇಕಾದ್ರೆ ಭಾಳ ಬೇಕಂತ ಎದಕ್ಕೆ ಇದೆ?
ಹೌದು ರೀ, ಹೌದು ರೀ.
ಅದು ತೋರಿಸ್ತಾನೆ ನಿಮ್ಗೆ. ನೀವು ದುಡಿಮೆ ಹೆಂಗೆ ಮಾಡ್ತೀರಿ ಆ ಪ್ರಕಾರ ನಿಮ್ಗೆ ಫಲ ಕೊಡ್ತಾನೆ.
ಹಾಂ ರೀ. ಹಾಂ ರೀ.
ಹ್ಞೂ, ದುಡ್ಕೊಳ್ರಿ.
ಹ್ಞೂ.
ನಾಳೆ ಅಮಾಸಿಲಿಂದ ಗುದ್ಲಿ ಹಾಕು ಅಮಾಸಿ ಮಠ ನೀನು ತಪ್ಪದ ಹೆಬ್ಬಳ್ಳಿ ನನ್ನ ದರ್ಗಾ ಹತ್ತಿದ್ರ
ಹಾಂ ರೀ.
ಒಂದು ಮೂರ್ತಿ ಮಾಡ್ತೇನೆ.
ಹಾಂ ರೀ.
ಹತ್ಬೇಕು ಅಣ್ಣ, ಹತ್ಕೊಳ್ರಿ.
ಹಾಂ. ಹಾಂ.
ಅಜ್ಜಾರ್ ಏನು ಹೇಳ್ತಾರ ಕೇಳ್ಕೊಳ್ರಿ, ಹತ್ಬೇಕು, ದುಡೀರಿ, ದುಡಿದ ಫಲ ಐತಿ.
ಹ್ಞೂ. ಹಾಂ. ಹ್ಞೂ.
ಯೋಗ
ಹಾಂ ರೀ.
ನೀಗ್ತೈತಿ.
ಹಾಂ ರೀ.
ಇವ ದುಡಿಮೆ ಒಂದು ನನ್ನ ಮನ್ಸಿಗೆ ಬಂದೈತಿ, ನನಗೆ ಗಟ್ಟಿಯಾಗ ನಾವು ನಾನು ಕೂಡ ಕುಸ್ತಿ ಹಿಡಿಯಾಕ ಅನ್ನೋದು ನನಗೆ ಆಗ ಗೊತ್ತಾಗತ್ತ.
ಹಾಂ ರೀ.
ನಿನಗೆ ಕಲ್ಯಾಣ ಮಾಡಿ
ಸರಿ.
ಅರ್ಥ ಏನು ಅಂದ್ರೆ ದುಡ್ಕೊಳ್ರಿ ಅಂತ.
ಆಯ್ತು ಆಯ್ತು.
ಹಾಂ, ದುಡ್ಕೊಳ್ರಿ, ಅಜ್ಜಾರ್ ಏನು ಹೇಳ್ತಾರೆ ಕೇಳ್ಕೊಳ್ರಿ.
ಹ್ಞೂ. ಹ್ಞೂ.
ಹ್ಞೂ, ಬುದ್ಧಿ ನಂಬ್ರಿ ಮೊದ್ಲು.
ವಿಚಾರ ಕೂಡ.
ಹೇಳ್ರಿ.
ನಮ್ಮ್ಯಾಗ ಮುಸ್ಲಿಮ್ಸು ಒಬ್ಬಾಕಿ ಹೆಣ್ಣು ಮಗಳು ಅಕ್ಕನ ಮಗ ಬಂದ.
ಹ್ಞೂ, ಅಲ್ಲೇ ನಿಂದ್ರಮ್ಮ, ಎದ್ದು ನಿಂದ್ರಿ, ಎದ್ದು ನಿಂದ್ರಿ, ಅಲ್ಲೇ ನಿಂದ್ರಿ.
ಎದ್ದು ನಿಂದ್ರಿ ಬೇರೆ ಬೇರೆ ಅಲ್ಲೇ ನಿಂದ್ರಿ.
ನೀನು ಹೇಳೋಣ, ಅಲ್ಲೇ ನಿಂದಿರ್ಬೇಕು. ಎದ್ದು ನಿಂದ್ರಿ. ಹಾಂ, ಹೇಳ್ರಿ.
ಅವ್ರದ್ದು ಅವಂದೇನಿಲ್ಪ,
ಹೌದೇನ್ರಿ ಅದು?
ಇವ್ರ ಅಕ್ಕನ ಬಗ್ಗೆ ಬಂದ.
ಹ್ಞೂ,
ಆ ಹೆಣ್ಮಗಳಿಗೆ ಹೇಳ,
ಹೇಳಿ.
ಈ ಹೆಬ್ಬಳ್ಳಿ ದೊಡ್ಡಲಾಲ್ ಸಗುಲಿ
ಹ್ಞೂ,
ಹೆಣ್ಣು ಮಕ್ಕಳಿಗೆ ತಂದೆ.
ಹೌದು, ಅದೆಲ್ಲರಿಗೂ ಗುರ್ತೈತಿ. ಕೇಳ್ಕೊಡ್ರಿ ಫಸ್ಟ್ ರೀ. ಹೆಣ್ಮಕ್ಳು ಕೈಯ ಬಾಳಿ ಎಲ್ಲ ಬಿಡ್ತೀರಿ. ಹಾಂ
ಆ ಹೆಣ್ಣು ಮಗಳಿಗೆ ಹೇಳ,
ಹ್ಞೂ ರೀ.
ನಾಳೆ ಅಮಾಸಿ ಹತ್ತಂತ
ಹತ್ರಿ ಅಮ್ಮರ, ಹೆಬ್ಬಳ್ಳಿ ಬರ್ಬೇಕ್ರಿ.
ಹ್ಞೂ, ಬರ್ತೇನೆ ರೀ ತಾತ.
ಅಮ್ಮಾಜಿ ಹತ್ರಿ, ಅದಾರ ಕೇಳ್ಕೊಡ್ರಿ.
ಹಾಂ, ಬರ್ತೇನೆ ರೀ.
ಆಶೀರ್ವಾದ ಕಾಯುವು ಏನ ನನ್ನ ಬುದ್ಧಿ ನಂಬಣ.
ಬರ್
ನಂಬ್ತೀರಿ?
ಹಾಂ, ನಂಬ್ತೇನೆ ರೀ.
ಹ್ಞೂ,
ಅಮಾಸಿ ಹತ್ತ ಆಕಿ ಮನ್ಸಿನ ತಕ್ಕ ಕಲ್ಲಿ ಆಗುವಂಗೆ ಆಶೀರ್ವಾದ ಮಾಡು.
ಮಾಡಪ್ಪ, ಮತ್ತೆ ಮನ್ಸಿನ ಮಾಡಬೇಕು.
ಒಂದು ಅಮಾವಾಸ್ಯೆ ಬಿಡ್ಲಾರ್ದ ಐದು ಅಮಾವಾಸ್ಯೆ ಹತ್ಬೇಕ್ರಿ ಹೆಬ್ಬಳ್ಳಿ.
ಹಾಂ, ಬರ್ತೇನೆ ರೀ.
ಕೊಡ್ರಿ ಪ್ರಸಾದ.
ಹೇಳ
ಹ್ಞೂ ವಿಚಾರ ಕೊಡು.
ಹೇಳ್ರಿ.
ಈ ಹಿಗ್ಗಾವಿ ಕಡೆಯಲ್ಲ ಒಬ್ಬವ
ಎದ್ದಿಲ್ರಿ ಅಲ್ಲೇ.
ಎಲ್ಲಿದ್ರಿ?
ಚಪ್ಪಲಿ ಅಂಗಡಿ ಅವ.
ಹೌದನ್ರಿ?
ಹೌದು ರೀ.
ಹ್ಞೂ, ಹೌದಂತ.
ಇವನ್ನ
ಹ್ಞೂ.
ಎಲ್ಲ ಹರ್ಕೊಂಡ್ ತಿಂದು ಹಾಗೆ ಮಾಡ್ಯಾರಪ್ಪ. ನೆಟ್ಟಗ ಉರ್ಲಾಕೋಬೇಕು, ಇಲ್ಲ ಗಾಡಿ ಹೇಳಿ ಬೀಳ್ಬೇಕು, ಇಲ್ಲ ಎಣ್ಣೆ ತಗೋಬೇಕು.
ಹ್ಞೂ.
ಈ ಮೂರೊಳಗೆ ಇವನ್ ಮೂರು ಬಿಟ್ಟು ಅವು ಬಿಡಕ್ಕೆ ದಾರಿಲ್ಲ.
ಹೌದು ಹೌದು ರೀ, ಹೌದು ರೀ.
ಹೌದನ್ರಿ ಇದು? ಹೌದ್ರಾ? ಹೌದಂತ ಅದ.
ಹ್ಞೂ ಹ್ಞೂ ವಿಚಾರ
ಹೇಳ್ರಿ.
ಅವ್ವ
ಹ್ಞೂ.
ಚಪ್ಪಲ್ ಅಂಗಡಿ ಮಾಡಿ ಮೂವತ್ತು ವರ್ಷ ಗಂಟ್ಲೆ ಆದರೂ ಕೂಡ ಈಗ
ಹ್ಞೂ.
ಏಳನೇ ವರ್ಷದ
ಹ್ಞೂ, ಹೌದು ರೀ.
ಹೌದನ್ರಿ? ಹ್ಞೂ.
ಪೂರಾ ಫುಲ್ ಜೀರೋ.
ಹ್ಞೂ
ಹಾಕೋದು ಕರೆ ಐತಪ್ಪ.
ಹ್ಞೂ.
ಲಕ್ಷ ಗಂಟ್ಲೆ
ಹ್ಞೂ.
ನಾಲ್ಕೈದು ಲಕ್ಷ ಗಂಟ್ಲೆ ಹಾಕೋದು, ಹೊಳ್ಳಿ ನಾಲ್ಕೈದು ಸಾವಿರ ಗಲ್ಯದಾಗ ಇರುವುದಿಲ್ಲ.
ಹೌದನ್ರಿ ಇದು?
ಹೌದು ರೀ.
ಹ್ಞೂ, ಏನೋ ಒಂದು ದಾರಿ ಕೊಡಪ್ಪ.
ನೋಡಪ್ಪ, ಅವನ್ ಕೇಳ್ರಿ.
ಹ್ಞೂ.
ಈ ಹೆಬ್ಬಳ್ಳಿ ಅದನ್ನು ಕೂಡ ಚಡ್ಡಿ ಹಾಕಿ ಕಣಕ್ಕೆ ಬರ್ತೀನಿ, ಕುಸ್ತಿ ಹಿಡಿತೀನಿ ಅಂದ್ರೆ ನಾಳೆಗೆ ಅವ್ರ ಊರಿಗೆ ಅದನ್ನ ಕರ್ಕೊಂಡು ಹೋಗೋದು.
ಕರ್ಕೊಂಡು ಹೋಗ್ತೀರಿ ಅಜ್ಜಾರ್ಗೆ?
ಕರ್ಕೊಂಡು ಹೋಗ್ಕನ್ರಿ.
ಅಲ್ಲಿ ಕ ಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು.
ಸ್ಥಾನಕ್ಕೆ ಕರ್ಕೊಂಡು ಹೋಗ್ಕ.
ನಿಮಗೆ ಉದ್ಧಾರ ಆಗ್ಬೇಕು ಅಂತಂದ್ರೆ ಅಲ್ಲಿ ಕರ್ಕೊಂಡು ಹೋಗ್ಬೇಕು.
ಹಾಂ, ಕರ್ಕೊಂಡು ಹೋಗ್.
ಹ್ಞೂ, ಯಾವಾಗ ಕರ್ಕೊಂಡು ಹೋಗ್ತೀರಿ?
ಅಜ್ಜಾರು ಈಗ ನಾಳೆ ಬರ್ತೇವೆ ಅಂದ್ರೆ ನಾಳೆ ಕರ್ಕೊಂಡು ಹೋಗ್ಕನ್ರಿ, ನಾಡ್ದು ಬರ್ತಾರೆ ನಾಳೆ.
ಹ್ಞೂ, ಜೋಡ್ಕತ್ ಇವತ್ತು ಬರ್ತೀವಿ ಅಂದ್ರೆ?
ಹೋರಿ, ಕರ್ಕೊಂಡು ಹೋಗ್ಕನ್ರಿ.
ಹೌದ್ರಾ?
ಹ್ಞೂ, ಹ್ಞೂ ರೀ.
ಗಟ್ಟಿ ಅದಿರಿ?
ವಿಚಾರ ಕೂಡ ಕೊಡುದ ನಾಳೆಗೆ ಅಂತ.
ಗಟ್ಟಿ ಅದ್ರಿ ತಗೋರಿ. ಹ್ಞೂ ರೀ.
ನಾನು ಕೂಡ ಕುಸ್ತಿ ಹಿಡಿಯಾಕ ಕಣಕ್ಕೆ ಬಂದ್ರೆ ನಾಳೆಗೆ ಕರ್ಕೊಂಡು ಹೋಗೋಣಪ್ಪ ಅಂದೆ.
ಆಗ್ತೈತ್ರಿ? ನಾಳೆ ಕರ್ಕೊಂಡು ಹೋಗ್ತೀರಿ?
ಆಕೈತೆ ರೀ, ಆಕೈತೆ.
ಹ್ಞೂ, ಸರಿ.
ಕೊಡೋ ಪ್ರಸಾದ್.
ಐದು ಅಮಾವಾಸ್ಯೆ ಬೆಳಗ್ಗೆ ಹಚ್ಬೇಕ್ರಿ.
ಹ್ಞೂ ರೀ.
ದುಡ್ಡು ಕೊಡ್ರಿ, ದುಡ್ಡು ಕೊಡ್ರಿ, ಎಲ್ಲ ದುಡ್ಡು ಕೊಟ್ಟು ಪಡ್ಕೊಳ್ರಿ. ಅದಾರ ಏನಂತ ಕೇಳ್ಕೊಡ್ರಿ. ಹೇಳ್ರಿ
ವಿಚಾರ ಕೂಡ
ಹೇಳ್ರಿ.
ಏಳು ಭಾಳ ಭಾಳದವು.
ಹೌದಪ್ಪ, ಮತ್ತೆ ಎಲ್ಲರೂ ಬಗ್ಗೆ ಹುಡ್ಕ್ಯಾಡ್ಕೊಂಡು ಬರ್ತಾರಪ್ಪ, ದೂರಿಂದ ಬರ್ತಾರೆ. ಎಲ್ಲರೂ ಉದ್ಧಾರ ಮಾಡಿ ಕಲ್ಯಾಣ ಮಾಡೋರು ನೀವು.
ಮೂವತ್ತು ವರ್ಷ ಗಂಟ್ಲೆ ದವಾಖಾನೆ ಮಾಡಿದ್ರೆ ಒಬ್ಬ ಡಾಕ್ಟರ್ ಬಂದ ನೋಡ.
ಅಲ್ಲಿ ಎದ್ದು ನಿಂದ್ರಿ ಸರ್. ಹೇಳಿ.
ಒಬ್ಬ ಡಾಕ್ಟರ್ಗ
ಹ್ಞೂ ರೀ.
ಹೌದು ಹೌದು ಅನ್ನೋ ಹಂಗ ನೆಡುವಂಥದ್ದು
ಹ್ಞೂ ರೀ.
ಫುಲ್ ಬಂದ್ ಮಾಡಿಬಿಟ್ಟು
ಹ್ಞೂ, ಹೌದೇನ್ರಿ?
ಹೌದು ಹೌದು ರೀ
ಹೌದ್ರಿ, ಹೌದಂತೆ ಅದ.
ನೋಡ್ತು ನೀನು
ನೀವು ಎರಡನೇ ಪಾಳೆ.
ಡಾಕ್ಟ್ರ್ ನಿಮ್ಮದು ಒಂದೇ ಪಾಳೆ ರೀ, ಇವ್ರಿ ಅಣ್ಣಾರ, ನೀವು ಡಾಕ್ಟ್ರ.
ದುನಿಯಾ ಇರಲಿ, ಈಗ ನನ್ನ ನಿನ್ನ ಮನೆಗೆ ಒಯ್ಯುದಾಗತ್ತೋ ಇಲ್ಲ?
ಅದನ್ನ ಹೇಳ್ರಿ.
ಮಾಡ್ತೀನಿ, ಪ್ರಯತ್ನ ಮಾಡ್ತೀನಿ.
ಪ್ರಯತ್ನ ಇಲ್ರಿ, ಹೇಳೇ ಬಿಡ್ರಿ, ಆಕತ್ತೋ ಇಲ್ಲ ಈ ವಾರದಾಗ.
ಯಾಕೆ ಆಗತ್ತೋ ಇಲ್ಲ ಅಷ್ಟೇ ಹೇಳ್ರಿ ಅವ್ರು.
ಒಲ್ಲೆ ಅಂದ್ರ
ಅದಕ್ಕೂ ಬೇರೆ ಹೇಳ್ತಾರೆ ಅಜ್ಜಾರು.
ಅಮಾಚಿ
ಹ್ಞೂ.
ಅಜ್ಜ ದಾರ ಕೊಟ್ಟು ಮುಂದೇನು ಹೇಳ್ದ, ಅದ್ರ ತ್ರಿಬಲ ಆಗುವಂಗ ನಡೆಸ್ಕೊಡ್ತೀನಿ ಗಟ್ಟಿ ಅಕ್ಕಿ ಅಂತ ಕೇಳಿಲ್ಲ.
ಆಯ್ತು ರೀ.
ಕೇಳಿರಿ ಇಲ್ಲ?
ಹ್ಞೂ, ಹೇಳ್ಯಾರ ಹೇಳ್ಯಾರ.
ನೋಡ ಕೊಡ ಅವ್ರಿಗೆ. ಒಬ್ಬಾಕಿ ಲೇಡೀಸ್ ಡಾಕ್ಟರ್ ಅತಿ,
ಹಾಂ.
ಹ್ಞೂ.
ಇಬ್ಬರು ಗಂಡ ಡಾಕ್ಟ್ರ, ಮೂರು ಮಂದಿ ಕೂಡಿ ನಿನಗ ಮೂರು ಮುಟ್ಟಿಗೆ ಉಪ್ಪು ಹಾಕಿ ಬಡ್ಡಿಗೆ ಉಪ್ಪು ಕಟ್ಟರ.
ಹಾಂ. ಹಾಂ.
ಮುಂದುವರಿ ಬಡ್ದು ಏನ ಬಡ್ದು ಅಂತ ಕಟ್ಟ್ಯಾರ್ರಿ, ಮಾಡ್ಸ್ಯಾರ.
ಹ್ಞೂ.
ಇದ್ರ ಮ್ಯಾಗ
ಹ್ಞೂ.
ನನ್ನ ಬುದ್ಧಿ ನಂಬುದು ಬಿಡುದು, ಕರ್ಕೊಂಡು ಹೋಗೋದು ಮಾಡಿಸ್ಕೊಳ್ಳೋದು ನಿನಗೆ ಬಿಟ್ಟದ್ದು.
ಆಯ್ತು ರೀ ಅಪ್ಪ, ಆಯ್ತು.
ನೋಡ್ರಿ, ಹೊರದಾಗ ಹೇಳಿದ್ರು ನೋಡ್ರಿ ಅಜ್ಜಾರ
ಪ್ರಸಾದ್ ಕೊಡ
ಕೊಟ್ಟಿವ್ರಿ.
ಅವ್ರು. ನಿಮ್ಮ ಡ್ಯೂಟಿ ಐತಿ ನೀವು.
ಕರ್ಕೊಂಡು ಹೋಗ್ರಿ, ಕರ್ಕೊಂಡು ಹೋಗ್ರಿ, ಉದ್ಧಾರ ಆಗ್ರಿ.
ಆಯ್ತು ರೀ, ಕರ್ಕೊಂಡು ಹೋಗಿ.
ಕುಂದ್ರಿ. ಹೇಳ್ರಿ ಅಜ್ಜಾರ.
ಈಶ್ವರ
ಹೇಳ್ರಿ ಅಲ್ಲೇ ನಿಂದ್ರಿ,
ಅಲ್ಲಿ ಎದ್ದು ನಿಂದ್ರಿ ಅಣ್ಣಾರ.
ಹೇಳ್ರಿ.
ಇವ್ರದ್ದು ಈಗ ರಿಕಾರ್ಡ್ ಆಗ್ಬೇಕದ.
ಹೌದು ಸರ್, ಇದು ಇತಿಹಾಸ ಐತೆ ಅದು.
ಈ ಥರ ರಿಕಾರ್ಡ್ ಆಗೈತಿ ಈಗ.
ಹೌದು ಹೌದು ಸರ್, ಹೌದು.
ಹೌದು.
ಇದು ಇದು ಇತಿಹಾಸ ಆಗ್ಬೇಕೈತಿ ಇದು.
ಎರಡು ಹದಿನೆಂಟರಾಗ ಡ್ಯೂಟಿಗೆ ಬಿದ್ದದ್ದು
ಹೌದು ಸರ್.
ಹಾಂ.
ಅದು.